ಪಟ್ಟಣದ ಗುರುಭವನದಲ್ಲಿ ಜಿಲ್ಲೆಯ ಬರ ಪರಿಸ್ಥಿತಿ ನಿರ್ವಹಣಾ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ವಿಪತ್ತು ಪ್ರಾಧಿಕಾರದ ವತಿಯಿಂದ ಸಭೆ ಏರ್ಪಡಿಸಲಾಗಿತ್ತು. ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲೆಯ ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತನಾಡಿದ ಸಚಿವರು, ಜಿಲ್ಲೆಯಲ್ಲಿ ಬರ ಪರಿಸ್ಥಿತಿ ಆಗಬಾರದೆಂದು ಉದ್ಭವಿಸಬಹುದಾದ ಸಮಸ್ಯೆಗಳನ್ನು ನಿಯಂತ್ರಿಸಲು ಯೋಜನಾಬದ್ಧವಾಗಿ ಹಾಗೂ ವ್ಯವಸ್ಥಿತವಾಗಿ ಯಾವುದೇ ಸಮಸ್ಯೆ ಬಾರದ ರೀತಿಯಲ್ಲಿ ಜವಾಬ್ದಾರಿಯಿಂದ ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಬೇಕು. ಯಾವುದೇ ಲೋಪಗಳಿಗೆ ಆಸ್ಪದ ನೀಡದೆ ಶಿಸ್ತುಬದ್ಧ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವ ಮೂಲಕ ಪರಿಸ್ಥಿತಿಯನ್ನು ಸಮರ್ಥವಾಗಿ ಎದುರಿಸಬೇಕು ಎಂದರು. ಈ ವೇಳೆ ಶಾಸಕ ಎಆರ್ ಕೃಷ್ಣಮೂರ್ತಿ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಪೊಲೀಸ್ ವರಿಷ್ಠಾಧಿಕಾರಿ ಪದ್ಮಿನಿ ಶಾಹು, ಜಿಲ್ಲಾ ಪಂಚಾಯಿತಿ ಸಿಇಒ ಆನಂದ ಪ್ರಕಾಶ್ ಮೀನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೆರಿಫೈ ಮಾಡಿ.
ಸರಿ ಸರ್, ಫ್ರೀ ಬಿತ್ತನೆ ಬೀಜ ಅಂತ ಕೊಡ್ತಾರೆ. ಅದು ಬೇರೆ ಕಡೆ ಅಂಗಡಿಗಳಿಗೆ ಯಳಂದೂರವರು ಅಲ್ಲಿ ಆಫೀಸರ್ ಇದ್ರೆ ಕೊಳ್ಳೇಗಾಲದಲ್ಲಿ ಅಂಗಡಿ ಇಟ್ಟಿರ್ತಾರೆ ಸರ್. ಇಲ್ಲಿ ಬಂದು ಈ ಅಂಗಡಿ ಬಂದು ಮಾರ್ಕೊಳ್ಳೋದು ಹಿಂಗೆಲ್ಲ ನಡೀತಲ್ಲ ಸರ್.
ಅಲ್ಲ, ಈಗ ನೀವೇನೀಗ ಗೊಬ್ಬರ ಅದನ್ನು ಹೆಚ್ಚಿಗೆ ರೇಟಿಗೆ ಮಾರಾಟ ಮಾಡ್ತಾರೆ ಅಂತ ಕೆಲವು ಕಡೆ ನಡೀತದೆ, ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ಅದನ್ನ ನೀವು ಕಂಟ್ರೋಲ್ ಮಾಡಬೇಕು. ಹೇಳಿ ಅದೆಲ್ಲ ನಿಮ್ಮಲ್ಲಿ ಯಾರೋ ಮಾಡ್ತಾರೆ, ಸೊ ಅದನ್ನ ಕಂಟ್ರೋಲ್ ಮಾಡಿ.
ಈಗ ಸರ್ ಇನ್ನೊಂದು ಸರ್,
ಯಾರು ಆ ಥರ ನಿಮ್ಮ ಇದಕ್ಕೆ ಇದು ಮಾಡಿದ್ರೆ ಅಂತ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸಿ, ಅವರೇ ಬುದ್ಧಿ ಕಲಿತಾರೆ.
ಈಗ ಸರ್ ನಮ್ಮ ಕೊಳ್ಳೇಗಾಲ ತಾಲೂಕು 10 ಟನ್ ಬಂದಿರ್ತಾರೆ ಕೊಟ್ಟಿದ್ರು ಅಂದ್ಬಿಟ್ಟು ಅದು ಮಾಹಿತಿ ಕರೆಕ್ಟಾಗಿ ಕೊಟ್ಬಿಡಿ ಸರ್, ಅಲ್ಲೇ ಗೊತ್ತಾಗುತ್ತೆ ಇವರು ಕಳ್ತನ ಮಾಡ್ತಾರೆ ಇಲ್ವೋ ಅನ್ನೋದು.
ನೋಟಿಸ್ ಬೋರ್ಡ್ ಹಾಕ್ತಾರಲ್ಲ ಯಜಮಾನ್ರೆ, ಈಗ ನೋಟಿಸ್ ಬೋರ್ಡ್ ಹಾಕಿ ಹೇಳಿದಾರಲ್ಲ, ಎಲ್ಲ ನೋಟಿಸ್ ಬೋರ್ಡ್ ಹಾಕ್ತಾರೆ, ನೋಡ್ಕೊಳ್ಳಿ ಅದು.
ಈಗ ದಶರಥ್ ಅವರೇ, ಕ್ಯಾಂಪ್ ಎಲ್ಲ ಕೆವಿಕೆಗಳಲ್ಲಿ ನೀವು ದಯವಿಟ್ಟು ಡಿಸ್ಪ್ಲೇ ಮಾಡಿ, AO ಆಫೀಸಸ್ನಲ್ಲಿ ಡಿಸ್ಪ್ಲೇ ಮಾಡಿ, ತಹಸೀಲ್ದಾರ್ ಆಫೀಸಸ್ನಲ್ಲಿ ಡಿಸ್ಪ್ಲೇ ಮಾಡಿ. ಏನೇ ಕಂಪ್ಲೇಂಟ್ ಇದ್ರೂ ನನಗೆ ಅಥವಾ CEO ಅವ್ರಿಗೆ ಕೊಡಿ, ನಾವು ಇಮಿಡಿಯೇಟ್ಲಿ ಶಿಸ್ತು ಕ್ರಮ ತಗೊಳ್ತೀವಿ.
ಆ ತಾರ್ಪಲ್ 300 ರೂಪಾಯಿ ರೈತರು ತಕೋಗಿ ಯಾರೋ ಒಬ್ರು ಕೊಟ್ಬಿಡೋದು, 700-800 ರೂಪಾಯಿ ಮಾರ್ಕೊಳ್ಳೋದು. ನಿಜವಾದ ಬಡವ್ರಿಗೆ ರೈತರಿಗೆ ತಾರ್ಪಲ್ ಇಲ್ಲ.
ಗೌರ್ಮೆಂಟ್.
ಈಗ ನೋಡಿ, ನಮ್ಮ ತಂದೆ ಹೆಸರಲ್ಲಿದೆ RTC, ನಮ್ಮ ಹೆಸರು ಕಾಲು ಇದು ಕೊಡಿ ಒಂದು ತಾರ್ಪಲ್ ಅಂದ್ರೆ ನಿಮ್ಮ ತಂದೆ ಹೆಸರಲ್ಲಿದೆ ಕೊಡಕ್ ಬರಲ್ಲ ಅಂತ ವಾಪಸ್ ಕಳಿಸ್ತಾರೆ. ಇನ್ನೆಲ್ಲ ನಮಗೆ ಸಿಕ್ಕತ್ತೆ ನ್ಯಾಯ?
ನಿಮ್ಮ ತಂದೆಯವ್ರು ಇದ್ದರೋ ಇಲ್ವೋ?
ಇಲ್ಲ ಸರ್.
ಮತ್ತೆ ನಿಮ್ಮ ಖಾತೆ, ನಿಮ್ಮ ಹೆಸರು ಖಾತೆ ಮಾಡಿಸ್ತಾರೆ.
ಖಾತಾ ಮಾಡ್ಕೊಡ್ಬೇಕು ಅಂದ್ರೆ ಇವರು ತಂದೆ ಎಲ್ಲ ಹಾಕಿದ್ರೆ ಅರ್ಜಿ ಮಾಡಿ.
ಅವರಿಗೆ ಗೌಪ್ಯ ಕೊಟ್ಟಿದ್ದೀರಾ?
ಎಲ್ಲನೂ ಅನುಮಾನ ಮಾಡೋದು ಕಷ್ಟ. ಈಗ ನಿರ್ದಿಷ್ಟವಾಗಿ ಏನಾದ್ರು ಇದ್ದರೆ ಅದನ್ನು ಎಂಕ್ವೈರಿ ಮಾಡ್ತಾರೆ.
ಇದೇ ಸ್ವಾಮಿ, ಅದಕ್ಕೆ ಅವ್ರ ಮೇಲೆ ಏನು ಸ್ವಾಮಿ ನಿಮ್ ಕೋಪನ ಇರೋದು ಹೇಳೋದಂತಲ್ಲ ಸ್ವಾಮಿ.
ಓಕೆ, ಆಯ್ತು ಬಿಡಿ. ಈಗ ನಿಮ್ಮ ಸಮಸ್ಯೆ ನೀವು ಏನು ಆಪಾದನೆ ಮಾಡಿದ್ದಕ್ಕೆ ಉತ್ತರ ಹೇಳಿದಾರಲ್ಲ, ನೋಟಿಸ್ ಬೋರ್ಡ್ ಹಾಕ್ತಾರೆ, ನೋಡ್ಕೊಳ್ಳಿ.
ಹಾಕ್ಲಿ ಸರ್.
ಆಯ್ತಾ? ಓಕೆ, ಕೂತ್ಕೊಳ್ಳಿ. ಕೂತ್ಕೊಳ್ಳಿ.